ನಟ ಶಿವರಾಜ್ ಕುಮಾರ್ ಸದ್ಯ ತಮ್ಮ ಮುಂಬರುವ ಅರ್ಜುನ್ ಜನ್ಯ ನಿರ್ದೇಶನದ ಫಾರ್ಟಿ ಫೈವ್ ಪ್ರಚಾರದಲ್ಲಿ ನಿರತರಾಗಿದ್ದಾರೆ. ಹೈದರಾಬಾದ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ನೆಲ್ಸನ್ ನಿರ್ದೇಶನದ ರಜನಿಕಾಂತ್ ನಟನೆಯ ಜೈಲರ್ ಟು ಚಿತ್ರದ ಭಾಗವಾಗಿರುವುದಾಗಿ ತಿಳಿಸಿದ್ದಾರೆ. ಜೈಲರ್ ಟು ಚಿತ್ರದಲ್ಲಿ ನೀವು ಕಾಣಿಸಿಕೊಳ್ತಿದ್ದೀರಾ ಎನ್ನುವಂಥ ವರದಿಗಾರರೊಬ್ಬರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಶಿವಣ್ಣ, ಹೌದು, ನಾನು ಜೈಲರ್ ಟು ಚಿತ್ರದ ಭಾಗವಾಗಿದ್ದೇನೆ ಅಂತ ನೆಲ್ಸನ್ ನನಗೆ ಹೇಳಿದ್ದಾರೆ. ಈಗಾಗಲೇ ಚಿತ್ರದ ಚಿತ್ರೀಕರಣ ಪ್ರಾರಂಭಿಸಲಾಗಿದ್ದು, ನಾನು ಇನ್ನೂ ಚಿತ್ರೀಕರಣದಲ್ಲಿ ಭಾಗಿಯಾಗಿಲ್ಲ. ಜೈಲರ್ ಚಿತ್ರದಲ್ಲಿನ ತಮ್ಮ ಪಾತ್ರಕ್ಕೆ ಇಷ್ಟೊಂದು ಮಹತ್ವ ಸಿಗುತ್ತೆ ಅಂತ ನಾನು ನಿರೀಕ್ಷಿಸಿರಲಿಲ್ಲ ಎಂದರು. ನಾನು ಜೈಲರ್ ಸಿನಿಮಾ ಮಾಡೋಕೆ ಕಾರಣ ರಜನಿಕಾಂತ್ ಸರ್. ಅವರು ನನಗೆ ತಂದೆಯಂತೆ ಮತ್ತು ನಾನು ನೆಲ್ಸನ್ಗೆ ಹೇಳಿದ್ದೆ, ಈ ಸಿನಿಮಾದಲ್ಲಿ ನಟಿಸಲು ನನಗೆ ಕಥೆಯ ಅವಶ್ಯಕತೆಯೂ ಇಲ್ಲ ಅಂತ. ರಜನಿ ಸರ್ ಅವರ ಸಿನಿಮಾದಲ್ಲಿ ಒಂದು ಕ್ಷಣ ಕಾಣಿಸಿಕೊಳ್ಳುವ ಪಾತ್ರವಾದರೂ ನಾನು ನಟಿಸಲು ಸಿದ್ಧನಿದ್ದೆ. ಈಗಲೂ ಸಹ ಜೈಲರ್ ಸಿನಿಮಾದ ನನ್ನ ಪಾತ್ರಕ್ಕೆ ಅಷ್ಟೊಂದು ಮೆಚ್ಚುಗೆ ಯಾಕೆ ಸಿಕ್ತು ಅಂತ ನನಗೆ ಅರ್ಥವಾಗ್ತಾ ಇಲ್ಲ. ಜೈಲರ್ ಸಿನಿಮಾದಲ್ಲಿ ನೀನು ಏನ್ ಮಾಡಿದ್ದೀಯಾ, ಸಿಗಾರ್ ಹಚ್ಚಿ ಟಿಶ್ಯೂ ಬಾಕ್ಸ್ ತಳಿದೀಯಾ ಅಷ್ಟೇ ಅಂತ ನನ್ನ ಹೆಂಡತಿ ಹೇಳ್ತಾಳೆ. ನನ್ನನ್ನು ಅತ್ಯುತ್ತಮವಾಗಿ ತೋರಿಸಿದ್ದಕ್ಕಾಗಿ ಛಾಯಾಗ್ರಾಹಕರಿಗೆ ಮತ್ತು ಹಿನ್ನೆಲೆ ಸಂಗೀತಕ್ಕಾಗಿ ಅನಿರುದ್ಧ್ಗೆ ನಾನು ಕೃತಜ್ಞನಾಗಿರ್ತೇನೆ ಎಂದಿದ್ದಾರೆ ಶಿವಣ್ಣ. ಸ್ಯಾಂಡಲ್ವುಡ್ನಲ್ಲಿ ಸುದೀಪ್ ಅಭಿನಯದ ಬಿಲ್ಲರಂಗ ಭಾಷಾ ಈಗಾಗಲೇ ಸಾಕಷ್ಟು ನಿರೀಕ್ಷೆಯನ್ನ ಮೂಡಿಸಿರುವಂತಹ ಸಿನಿಮಾ. ಇದು ಘೋಷಣೆಯಾಗಿ ಬಹಳ ಸಮಯವಾಗಿದ್ರೂ ಇದರ ಚಿತ್ರೀಕರಣ ಯಾವಾಗ ಶುರುವಾಗಬಹುದು ಎನ್ನುವ ಕುತೂಹಲ ಅಭಿಮಾನಿಗಳಿಗಿತ್ತು. ನಿನ್ನೆ ಇದರ ಚಿತ್ರೀಕರಣ ಶುರುವಾಗಿದ್ದು ದೊಡ್ಡ ಮಟ್ಟದಲ್ಲಿ ನಿರ್ಮಾಣವಾಗ್ತಾ ಇದೆ. ವಿಕ್ರಾಂತ್ ರೋಣ ಚಿತ್ರದ ಬಳಿಕ ಅನೂಪ್ ಭಂಡಾರಿ ನಿರ್ದೇಶನ ಮಾಡ್ತಾ ಇರುವ ಚಿತ್ರ ಇದಾಗಿದ್ದು, ಈ ಮೂಲಕ ಅವರು ಎರಡನೇ ಬಾರಿ ಸುದೀಪ್ ಜೊತೆ ಕೆಲಸ ಮಾಡ್ತಿದ್ದಾರೆ. ಈ ಚಿತ್ರದ ಟೈಟಲ್ ಟೀಸರ್ ರಿಲೀಸ್ ಆಗಿದ್ದು, ಇದನ್ನು ಗಮನಿಸಿದಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಕಥೆಯನ್ನಾಧರಿಸಿ ಮಾಡ್ತಾ ಇರುವ ಭವಿಷ್ಯದ ಕಥೆಯಂತೆ ಭಾಸವಾಗುತ್ತೆ. ಈ ಚಿತ್ರಕ್ಕೆ the first blood ಎನ್ನುವಂಥ ಅಡಿಬರಹವಿದ್ದು, ಬಹುಶಃ ಇದು ಮೊದಲ ಭಾಗದ ಸುಳಿವಿನಂತೆ ಕಾಣಿಸ್ತಾ ಇದೆ. ಇದರ ಚಿತ್ರೀಕರಣದ ಸೆಟ್ ನಿರ್ಮಿಸಲು ಎಂಟು ಎಕರೆ ಜಾಗ ಮೀಸಲಿಡಲಾಗಿದೆ ಎಂದಿರುವ ನಿರ್ದೇಶಕ ಅನೂಪ್ ಭಂಡಾರಿ, ಹೊರಾಂಗಣ ಮತ್ತು ಒಳಾಂಗಣ ಎರಡೂ ಕಡೆ ಸೆಟ್ ಹಾಕ್ತಾ ಇದ್ದೇವೆ. ಸದ್ಯಕ್ಕೆ ಒಳಾಂಗಣದ ಸೆಟ್ನಲ್ಲಿ ಚಿತ್ರೀಕರಣ ಮಾಡಲಾಗ್ತಾ ಇದೆ. ಇದರ ಜೊತೆಗೆ ಹೊರಗಡೆ ಸೆಟ್ ನಿರ್ಮಾಣ ನಡೀತಾ ಇದೆ. ಮೊದಲ ಹಂತದಲ್ಲಿ ಇಪ್ಪತ್ತು ದಿನಗಳ ಚಿತ್ರೀಕರಣ ಮಾಡಲಿದ್ದೇವೆ. ಬಳಿಕ ಒಂದು ಸಣ್ಣ ವಿರಾಮ ಪಡೆದು ಎರಡನೇ ಹಂತದಲ್ಲಿ ದೊಡ್ಡ ಶೆಡ್ಯೂಲ್ ಪ್ಲಾನ್ ಮಾಡಿ ಚಿತ್ರೀಕರಣ ಶುರು ಮಾಡಲಿದ್ದೇವೆ ಅಂತ ಹೇಳಿದ್ದಾರೆ. ಸುಧಾರಾಣಿ ಅವರು ಸೀರಿಯಲ್ ಲೋಕಕ್ಕೂ ಬಂದಾಗಿದೆ. ಸಿನಿಮಾದಲ್ಲಿ ಯಾವಾಗಲೂ ಇರ್ತಾರೆ. ಅಮ್ಮನ ಪಾತ್ರವನ್ನ ಮಾಡುತ್ತಲೇ ಸಿನಿಮಾ ನಂಟು ಉಳಿಸಿಕೊಂಡಿದ್ದಾರೆ. ಇದರ ಮಧ್ಯೆ ಇದೀಗ ಘೋಸ್ಟ್ the ದೆವ್ವ ಎನ್ನುವ ಒಂದು ಚಿಕ್ಕ ಚಿತ್ರ ಮಾಡಿದ್ದಾರೆ. ಈ ಚಿತ್ರದಲ್ಲಿ ತಾವು ನಟಿಸಿದ್ದಾರೆ. ಪ್ರಮುಖ ಪಾತ್ರದಲ್ಲಿಯೇ ಅಭಿನಯಿಸಿದ್ದಾರೆ. ತಮ್ಮ ನಿರ್ಮಾಣದ ಈ ಚಿತ್ರದ ಪೋಸ್ಟರ್ ಅನ್ನ ಶಿವಣ್ಣನಿಗೆ ತೋರಿಸಬೇಕು, ಅವರಿಂದ ವಿಶ್ ತೆಗೆದುಕೊಳ್ಬೇಕು ಅಂತಲೇ ಸುಧಾರಾಣಿ ಯೋಚನೆ ಮಾಡಿದ್ದಾರೆ. ಅದಕ್ಕೆ ಸ್ಪಂದಿಸಿದ ಶಿವರಾಜ್ ಕುಮಾರ್ ಆ ಕೂಡಲೇ ಓಕೆ ಅಂತಲೂ ಹೇಳಿದ್ದಾರೆ. ಹಾಗಾಗಿಯೇ ಶಿವಣ್ಣ ಮತ್ತು ಸುಧಾರಾಣಿ ಅಕ್ಕಪಕ್ಕ ಕುಳಿತು ಘೋಸ್ಟ್ the ದೆವ್ವ ಚಿತ್ರದ ವಿಚಾರ ಹಂಚಿಕೊಂಡಿದ್ದಾರೆ.
ಸುಧಾರಾಣಿ ಅವರನ್ನ ಶಿವಣ್ಣ ಚುಮ್ಮಿ ಅಂತಲೇ ಕರೆಯುತ್ತಾರೆ. ಆನಂದ್ ಚಿತ್ರದಲ್ಲಿ ನಟಿಸಿದ್ದಾಗ ಸುಧಾರಾಣಿ ಅವರಿಗೆ ಹದಿಮೂರು ವರ್ಷ ಇರಬಹುದು. ಹಾಗಾಗಿಯೇ ಚುಮ್ಮಿ ಅನ್ನೋ ಹೆಸರಿನಿಂದಲೇ ಶಿವಣ್ಣ ಕರೀತಾ ಇದ್ರು. ಈಗಲೂ ಸುಧಾರಾಣಿಯವರನ್ನ ಚುಮ್ಮಿ ಅಂತಲೇ ಕರೆಯುತ್ತಾರೆ ಶಿವಣ್ಣ. ತಮ್ಮ ಮತ್ತು ಸುಧಾರಾಣಿಯವರ ಬಾಂಡಿಂಗ್ ಚೆನ್ನಾಗಿದೆ, ಪರಸ್ಪರ ಪ್ರೀತಿ ಮತ್ತು ವಿಶ್ವಾಸ ಶಾಶ್ವತವಾಗಿಯೇ ಇದೆ ಅಂತಲೂ ಹೇಳಿದ್ದಾರೆ. ತಮ್ಮ ಈ ಒಂದು ವಿಷಯವನ್ನ ಹೇಳುತ್ತಲೇ ಶಿವಣ್ಣ ಗೋಸ್ಟ್ the ದೆವ್ವದ ಅವತಾರ್ ಬಗ್ಗೆ ಹೇಳಿದ್ದಾರೆ. ಸುಧಾರಾಣಿಯವರನ್ನ ಮೊದಲ ಬಾರಿಗೆ ಈ ರೀತಿಯ ಅವತಾರದಲ್ಲಿ ನೋಡ್ತಿದ್ದೇನೆ, ಇದು ಚೆನ್ನಾಗಿದೆ, ಇದು ಒಂದು ಸೈಕೋಲಾಜಿಕಲ್ ಸಿನಿಮಾ ಅಂತ ಅನಿಸ್ತಾ ಇದೆ, ಚಿತ್ರದ ಪೋಸ್ಟರ್ ಕೂಡ ಚೆನ್ನಾಗಿದೆ, ಇಡೀ ತಂಡಕ್ಕೆ ಆಲ್ the best ಅಂತಲೇ ಶಿವಣ್ಣ ಹೇಳಿದ್ದಾರೆ. ಅಕ್ಷಯ್ ಕುಮಾರ್ ಅವರು ಅತ್ಯುತ್ತಮ ನಟ ಎಂಬುದರಲ್ಲಿ ಎರಡು ಮಾತಿಲ್ಲ. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಅವರ ಸಿನಿಮಾಗಳು ಬಾಕ್ಸ್ ಆಫೀಸ್ ಗಳಿಕೆಯಲ್ಲಿ ಹಿಂದೆ ಬೀಳ್ತಾ ಇದೆ. ಈಗ ಅವರು ಕೇಸರಿ ಚಾಪ್ಟರ್ ಟು ಸಿನಿಮಾದಲ್ಲಿ ನಟಿಸಿದ್ದು, ಏಪ್ರಿಲ್ ಹದಿನೆಂಟರಂದು ಈ ಚಿತ್ರ ಬಿಡುಗಡೆಯಾಗ್ತಾ ಇದೆ. ವಿಶೇಷ ಏನಂದ್ರೆ ಈ ಸಿನಿಮಾ ಬಿಡುಗಡೆಗೂ ಮುನ್ನವೇ ಅಕ್ಷಯ್ ಕುಮಾರ್ ಅಭಿಮಾನಿಗಳು ಸಿಕ್ಕಾಪಟ್ಟೆ ಹೊಗಳ್ತಾ ಇದ್ದಾರೆ. ಹೌದು, ಈಗಾಗಲೇ ವಿಶೇಷ ಪ್ರದರ್ಶನದಲ್ಲಿ ಸಿನಿಮಾ ನೋಡಿದ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ವಿಮರ್ಶೆ ತಿಳಿಯುತ್ತಿದ್ದಾರೆ. ಅಲ್ಲದೆ ಅಕ್ಷಯ್ ಕುಮಾರ್ ಅವರಿಗೆ ರಾಷ್ಟ್ರ ಪ್ರಶಸ್ತಿ ಬರಬೇಕು ಅಂತ ಕೂಡ ಫ್ಯಾನ್ಸ್ ಒತ್ತಾಯ ಮಾಡ್ತಿದ್ದಾರೆ. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ಕುರಿತು ಕೇಸರಿ ಚಾಪ್ಟರ್ ಟು ಸಿನಿಮಾ ಸಿದ್ಧವಾಗಿದೆ. ರಿಯಲ್ ಲೈಫ್ ಘಟನೆ ಆಧಾರಿತ ಈ ಸಿನಿಮಾದಲ್ಲಿ ಅಕ್ಷಯ್ ಕುಮಾರ್ ಅವರು ಲಾಯರ್ ಪಾತ್ರ ಮಾಡಿದ್ದಾರೆ. ಇತ್ತೀಚೆಗೆ ದೆಹಲಿಯಲ್ಲಿ ಈ ಸಿನಿಮಾದ ವಿಶೇಷ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ಸಿನಿಮಾ ನೋಡಿದ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಆ ಮೂಲಕ ಪಾಸಿಟಿವ್ ವಿಮರ್ಶೆ ವ್ಯಕ್ತಪಡಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಜನರು ಈಗಾಗಲೇ ಕೇಸರಿ ಚಾಪ್ಟರ್ ಟು ಸಿನಿಮಾದ ವಿಮರ್ಶೆ ತಿಳಿಸುತ್ತಿದ್ದಾರೆ. ವಿಶೇಷವಾಗಿ ಅಕ್ಷಯ್ ಕುಮಾರ್ ಅವರ ನಟನೆಗೆ ಭರಪೂರ ಮೆಚ್ಚುಗೆ ಸಿಗ್ತಾ ಇದೆ. ಈ ಸಿನಿಮಾದಲ್ಲಿನ ಅಕ್ಷಯ್ ಕುಮಾರ್ ಅವರ ಅಭಿನಯಕ್ಕೆ ರಾಷ್ಟ್ರ ಪ್ರಶಸ್ತಿ ಸಿಗೋದು ಖಚಿತ ಅಂತ ಕೆಲವರು ಅಭಿಪ್ರಾಯವನ್ನ ತಿಳಿಸ್ತಾ ಇದ್ದಾರೆ. ಇದರಿಂದಾಗಿ ಸಿನಿಮಾದ ಮೇಲಿನ ಹೈಪ್ ಜಾಸ್ತಿ ಆಗ್ತಾ ಇದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಮಚ್ಚು ಹಿಡಿದು ರೀಲ್ಸ್ ಮಾಡಿದ್ರು. ಬಿಗ್ ಬಾಸ್ ಮಾಜಿ ಸ್ಪರ್ಧಿಯಾಗಿದ್ದ ರಜತ್ ಕಿಶನ್ ಅದೇ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ರು. ಮಾರ್ಚ್ ಇಪ್ಪತ್ತೈದರಂದು ಬಸವೇಶ್ವರ ನಗರ ಪೊಲೀಸರು ಬಂಧಿಸಿದ್ರು. ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದ ಹಿನ್ನೆಲೆಯಲ್ಲಿ ರಿಲೀಸ್ ಆಗಿದ್ರು. ರಜತ್ ಅವರು ನ್ಯಾಯಾಲಯಕ್ಕೆ ಹಾಜರಾಗಿರಲಿಲ್ಲ. ಈ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಆರೋಪಿ ರಜತ್ ವಿರುದ್ಧ ವಾರೆಂಟ್ ಹೊರಡಿಸಿತ್ತು. ಈ ಹಿನ್ನೆಲೆಯಲ್ಲಿ ರಜತ್ಗೆ ಈಗ ಜೈಲೇ ಗತಿಯಾಗಿದೆ. ಇದೇ ತಿಂಗಳ ಇಪ್ಪತ್ತೊಂಬತ್ತರವರೆಗೂ ರಜತ್ಗೆ ನ್ಯಾಯಾಂಗ ಬಂಧನ ವಿಧಿಸಿದೆ ಕೋರ್ಟ್. ಇಂದು ಇಪ್ಪತ್ನಾಲ್ಕನೇ ಎಸಿಜೆಎಂ ನ್ಯಾಯಾಧೀಶರ ಮುಂದೆ ವಿನಯ್ ರಜತ್ ರನ್ನ ಹಾಜರುಪಡಿಸಿದ್ರು. ಪೊಲೀಸರು ವಿನಯ್ಗೆ ವಾರೆಂಟ್ ಇಲ್ಲ, ರಜತ್ಗೆ ಮಾತ್ರ ವಾರೆಂಟ್ ಇದೆ ಅಂತ ಆರೋಪಿಗಳ ಪರ ವಕೀಲರು ವಾದ ಮಾಡಿದ್ದಾರೆ. ಮೊದಲನೇ ವಿಚಾರಣೆಗೆ ಹಾಜರಾಗಿಲ್ಲ, ರಜತ್ ಅವರಿಗೆ ಜಾಮೀನು ರದ್ದು ಮಾಡಿ ಅಂತ ಪಿಪಿ ವಾದ ಮಾಡಿದ್ರು. ಇದೀಗ ಹಿಯರಿಂಗ್ಗೆ ಹಾಜರಾಗದೆ ರಜತ್ ಎಡವಟ್ಟು ಮಾಡಿಕೊಂಡಿದ್ದಾರೆ. ಅತ್ತ ವಿನಯ್ಗೆ ಐನೂರು ರೂಪಾಯಿ ಕೋರ್ಟ್ ದಂಡವನ್ನ ವಿಧಿಸಿದೆ. ವಿನಯ್ಗೆ ಮಾತ್ರ ವಾರೆಂಟ್ ರೀಕಾಲ್ ಮಾಡಿದೆ ಕೋರ್ಟ್. ಜಾಮೀನು ಅರ್ಜಿ ನಾಳೆ ಸಲ್ಲಿಕೆ ಮಾಡಲು ಕೋರ್ಟ್ ಸೂಚನೆ ನೀಡಿದೆ. ಸದ್ಯ ರಜತ್ ಮಾತ್ರ ಈ ತಿಂಗಳ ಇಪ್ಪತ್ತೊಂಬತ್ತರವರೆಗೂ ಜೈಲಿನಲ್ಲೇ ಇರಬೇಕಾಗಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.